ಜಿಮ್ಗೆ ಹೋಗುವವರು ಮಾಡಿಸಿಕೊಳ್ಳಲೇಬೇಕಾದ ಐದು ಅಗತ್ಯ ಪರೀಕ್ಷೆಗಳು ಯಾವುದು? ನೀವು ಮೂವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿದ್ದರೆ, ಹೃದಯ ಕಾಯಿಲೆಯ ಕುಟುಂಬದ ಇತಿಹಾಸವನ್ನು ಹೊಂದಿದ್ರೆ, ವರ್ಕೌಟ್ ಮಾಡುವ ವೇಳೆ ಹಾರ್ಟ್ ಅಟ್ಯಾಕ್ ಆಗಬಾರದು ಅಂತಿದ್ರೆ ಈ ಪರೀಕ್ಷೆಗಳನ್ನು ನೀವು ಮಾಡಿಸಿಕೊಳ್ಳಲೇಬೇಕು. ಇತ್ತೀಚಿನ ದಿನಗಳಲ್ಲಿ ಹಠಾತ್ ಹೃದಯಾಘಾತದ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ವ್ಯಾಯಾಮದ ಸಮಯದಲ್ಲಿ ಹೃದಯಾಘಾತ ಹೆಚ್ಚಾಗಿ ಸುದ್ದಿಯಲ್ಲಿದೆ. ಫಿಟ್ನೆಸ್ ಉತ್ಸಾಹಿಗಳು ಮುನ್ನೆಚ್ಚರಿಕೆ ಆರೋಗ್ಯ ತಪಾಸಣೆಯನ್ನ ಮಾಡಿಕೊಳ್ಳುವುದನ್ನ ಗಂಭೀರವಾಗಿ ಪರಿಗಣಿಸುವಂತೆ ವೈದ್ಯರು ಹೇಳ್ತಾರೆ. ಹೀಗಾಗಿ ಜಿಮ್ನಲ್ಲಿ ವರ್ಕೌಟ್ ಮಾಡುವ ಪ್ರತಿಯೊಬ್ಬರು ಕೂಡ ತಮ್ಮ ಹೃದಯದ ಆರೋಗ್ಯವನ್ನ ಮುಂಚಿತವಾಗಿ ತಿಳಿದುಕೊಳ್ಳುವುದು ಬಹಳ ಒಳ್ಳೆಯದು. Lipid profile plus H B A one C ಈ ಪರೀಕ್ಷೆಯನ್ನ ಕೊಲೆಸ್ಟ್ರಾಲ್ ಮತ್ತು ದೀರ್ಘಕಾಲೀನ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ಇದು ಪರಿಶೀಲಿಸುತ್ತೆ. ಅಧಿಕ ಕೊಲೆಸ್ಟ್ರಾಲ್ ಮತ್ತು ಅನಿಯಂತ್ರಿತ ಮಧುಮೇಹ ಹೃದಯ ಕಾಯಿಲೆ ಹಾಗೆ ಪಾರ್ಶ್ವವಾಯುವಿಗೆ ಎರಡು ಪ್ರಮುಖ ಕೊಡುಗೆಗಳಾಗಿದೆ. ಆರಂಭಿಕ ಪತ್ತೆ ಹಚ್ಚುವಿಕೆ, ಆಹಾರ ಮತ್ತು ವೈದ್ಯಕೀಯ ಹಸ್ತಕ್ಷೇಪಕ್ಕೆ ಇದು ಅನುವು ಮಾಡಿಕೊಡುತ್ತೆ. ಇನ್ನು ಇ ಸಿ ಜಿ ಮೂಲಭೂತ ಆದರೆ ಶಕ್ತಿಯುತ ಪರೀಕ್ಷೆಯಾದಂತಹ ಇ ಸಿ ಜಿ ಹೃದಯದ ವಿದ್ಯುತ್ ಸಂಕೇತಗಳನ್ನು ಇದು ದಾಖಲಿಸುತ್ತೆ. ಹಠಾತ್ ಹೃದಯ ವೈಫಲ್ಯ ಅಪಾಯವನ್ನು ಊಹಿಸಲು ಕೂಡ ಇದು ಸಹಾಯ ಮಾಡುತ್ತೆ. ಇನ್ನು ಟೂ ಡಿ ಎಕೋ ಈ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಹೃದಯದ ನೇರ ಚಿತ್ರಗಳನ್ನು ಒದಗಿಸುತ್ತೆ. ಅದರ ರಚನೆ ಮತ್ತು ಕಾರ್ಯವನ್ನು ನಿರ್ಣಯಿಸುತ್ತೆ. ಇದು ಎಚ್ ಸಿ ಎಂ ಕವಾಟದ ಅಸ್ವಸ್ಥತೆ ಮತ್ತು ಗಮನಿಸದೆ ಹೋಗಬಹುದಾದ ಹೃದಯದ ದೋಷಗಳ ಪರಿಸ್ಥಿತಿಯನ್ನು ಗುರುತಿಸಲು ಇದು ಸಹಾಯ ಮಾಡುತ್ತೆ. ಇನ್ನು ಟಿ ಎಂ ಡಿ ಈ ಪರೀಕ್ಷೆಯು ದೈಹಿಕ ಒತ್ತಡದಲ್ಲಿ ನಿಮ್ಮ ಹೃದಯವು ಹೇಗೆ ಕಾರ್ಯನಿರ್ವಹಿಸುತ್ತೆ ಎನ್ನುವುದನ್ನು ತಿಳಿಸುತ್ತೆ. ಇನ್ನು ಸಿಆರ್ಪಿ ಮತ್ತು ಇ ಎಸ್ ಆರ್ ಹೃದಯ ಸಂಬಂಧಿ ಕಾಯಿಲೆಯಲ್ಲಿ ಉರಿಯೂತವು ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇ ಎಸ್ ಆರ್ ಸಾಮಾನ್ಯ ಉರಿಯೂತವನ್ನ ಅಳತೆಯಾಗಿತ್ತಾದ್ರೂ ಕೂಡ ಎಚ್ ಎಸ್ ಸಿಆರ್ಪಿ ಹೃದಯ ಸಂಬಂಧಿತ ಉರಿಯೂತಕ್ಕೆ ಹೆಚ್ಚು ನಿರ್ದಿಷ್ಟವಾಗಿದೆ. ಇನ್ನು ಟ್ರೋಪೋನಿನ್ ಮತ್ತು N T pro B N P ಈ ರಕ್ತ ಪರೀಕ್ಷೆಗಳು ಹೃದಯದ ಒತ್ತಡ ಅಥವಾ ಗಾಯದ ಆರಂಭಿಕ ಚಿಹ್ನೆಗಳನ್ನು ಪರಿಶೀಲಿಸುತ್ತೆ. ಎತ್ತರದ ಮಟ್ಟಗಳು ಇನ್ನೂ ರೋಗ ಲಕ್ಷಣಗಳನ್ನು ತೋರಿಸದ ಹೃದಯ ಹಾನಿ ಅಥವಾ ಒತ್ತಡವನ್ನು ಇದು ಸೂಚಿಸಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.